ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಪ್ರಧಾನ ಸಂಚಾಲಕರಾಗಿದ್ದಂಥ ಲಕ್ಷ್ಮೀನಾರಾಯಣ ನಾಗವಾರ ಅವರು ಡಿಸೆಂಬರ್ 30ರಂದು ನಿಧನರಾಗಿದ್ದರು. ಇಂದು shivamogga ದ ಕನ್ನಡ ಸಾಹಿತ್ಯ ಪರಿಷತ್ ಆವರಣದಲ್ಲಿ ಅವರಿಗೆ ಸಂತಾಪ ಸೂಚಿಸಲಾಯಿತು. ಅವರ ಭಾವಚಿತ್ರಕ್ಕೆ ಪುಷ್ಪ ಅರ್ಪಣೆ ಮಾಡಿ ನಮನಗಳನ್ನು ಸಲ್ಲಿಸಲಾಯಿತು. ದಲಿತ ಸಂಘರ್ಷ ಸಮಿತಿಯಲ್ಲಿ ಲಕ್ಷ್ಮೀನಾರಾಯಣ ನಾಗವಾರ ಅವರು ಮಾಡಿದಂಥ ಕಾರ್ಯಗಳನ್ನು ಮುಖಂಡರು ಈ ಸಂದರ್ಭದಲ್ಲಿ ಸ್ಮರಿಸಿದ್ದಾರೆ.
ಗಮನ ಎಲ್ಲ ಆ ಕಡೆ ಫೋಟೋ ಕಡೆ ಇರಲಿ ಸರ್. ನಮ್ಮ ದೇಶದ ಸರ್ ಬಿಡಿ, ಕೈ ಬಿಡಿ, ಕೈ ಬಿಡಿ. ನೀವು ಅಲ್ಲಿ ಹಾಕ್ಬಿಡಿ ಸರ್. ಹಾಂ, ಸಾಕು, ನೀವು ಗಮನ ಎಲ್ಲ ಆ ಕಡೆ ಫೋಟೋ ಕಡೆ ಇರಲಿ ಸರ್. ನಮ್ಮ ದೇಶದ ಸರ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕ ಆಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ನಾಗವರವರು 31ನೇ ತಾರೀಕು 2024 ಸಂಜೆ ಅವರು ನಿಧನ ಹೊಂದಿದರು. ಆರೋಗ್ಯದ ನಿಮಿತ್ತ ಅವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗೋ ಸಂದರ್ಭದಲ್ಲಿ ಅಕಾಲಿಕ ಮರಣವನ್ನು ಹೊಂದಿದ್ದಾರೆ. ಕರ್ನಾಟಕ ರಾಜ್ಯದ ಅನೇಕ ದಲಿತ ಪರ ಚಿಂತಕರು, ಹೋರಾಟಗಾರರು ಮತ್ತು ದಲಿತ ಏಳಿಗೆಗಾಗಿ ದುಡಿದಂಥ ನಮ್ಮ ಲಕ್ಷ್ಮೀನಾರಾಯಣ ನಾಗವರವರು ಇಡೀ ನಾಡಿನಲ್ಲಿ ನಮ್ಮ ರಾಜ್ಯದ ಎಲ್ಲ ಕಡೆ ಎಲ್ಲ ಜಿಲ್ಲೆ ತಾಲೂಕುಗಳಲ್ಲಿ ಕೂಡ ಸಂಘಟನೆಯನ್ನು ಮಾಡಿ ಏನು ನಮ್ಮ ಶೋಷಿತ ವರ್ಗದ ಪರವಾಗಿ ಅವರು ಹೋರಾಟಗಳನ್ನು ಮಾಡಿದಂಥವರು. ಸುಮಾರು 2004ರಿಂದ ಅವರು ರಾಜ್ಯ ಸಂಚಾಲಕರಾಗಿ ಇಷ್ಟು ವರ್ಷ ಅವರು ಇಡೀ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಎಲ್ಲ ಕಡೆಯೂ ಓಡಾಟ ಮಾಡಿ ನಮ್ಮ ದಲಿತರನ್ನು ಒಗ್ಗೂಡಿಸಿ ದಲಿತರ ಬದುಕಿಗೆ ಒಂದು ದಾರಿದೀಪವನ್ನು ಮಾಡಿರ್ತಕ್ಕಂಥ ನಮ್ಮ ಲಕ್ಷ್ಮೀನಾರಾಯಣ ನಾಗರವರು ಆಗಲಿದ್ದಾರೆ. ಹಾಗಾಗಿ ನಾವು ಇವತ್ತು shivamogga ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ shivamogga ಶಾಖೆಯಿಂದ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇಡೀ ನಾಡಿನಲ್ಲಿ ನಮ್ಮ ಒಬ್ಬ ಲಕ್ಷ್ಮೀನಾರಾಯಣ ನಾಗರವರು ನಮ್ಮ ಬದುಕಿಗೆ ದಾರಿದೀಪ ಆದಂಥ ಲಕ್ಷ್ಮೀನಾರಾಯಣ ನಾಗರನ್ನು ಕಳ್ಕೊಂಡಿದ್ದು ನಮಗೆಲ್ಲರೂ ಕೂಡ ಬೇಸರ ಆಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ನಮ್ಮ ಎಲ್ಲ ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರು, ದಲಿತರು ಎಲ್ಲರೂ ಕೂಡ ಅವರ ಅಗಲಿಕೆಗೆ ಎಲ್ಲ ಇಡೀ ರಾಜ್ಯಾದ್ಯಂತ ಕಂಬನಿಯನ್ನು ಮಿಡಿದಿದ್ದಾರೆ. ಮತ್ತು ಬೆಂಗಳೂರಿನಲ್ಲಿ ಮೊನ್ನೆ ಕೂಡ ಅವರ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋಗಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಕೂಡ ಇದ್ದರು. ಹಾಗೆಯೇ ರಾಜ್ಯದ ಎಲ್ಲ ಮಂತ್ರಿಗಳು ಕೂಡ ಇದ್ದರು, ಎಲ್ಲ ಪ್ರಗತಿಪರ ಚಿಂತಕರು, ಹೋರಾಟಗಾರರು ಕೂಡ ಇದ್ದರು. ಅವರ ಅಗಲಿಕೆಗೆ ರಾಜ್ಯ ಸರ್ಕಾರ ಆ ಸರ್ಕಾರದ ಸಕಲ ಗೌರವದೊಂದಿಗೆ ಅವರನ್ನು ಇವತ್ತು ಅವರನ್ನು ಏನು ಶ್ರದ್ಧಾಂಜಲಿ ಮತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಹಾಗೆ ಸರ್ಕಾರಕ್ಕೆ ನಾನು ಕೂಡ ಅಭಿನಂದನೆಯನ್ನು ಇವತ್ತು ಕೂಡ ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
Shivamogga ಜಿಲ್ಲಾ ಸಂಚಾಲಕರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ. ಮೊನ್ನೆ ನಮ್ಮ ಹಿರಿಯರಿಂದ ವಯಸ್ಸಲ್ಲಿ ನನಗಿನ್ನ ಕಿರಿಯರಾದರೂ ಸಹ ಸಂಘಟನೆಯಲ್ಲಿ ತುಂಬ ಹಿರಿಯರು ಮತ್ತು ನಮ್ಮ ಸಂಸ್ಥಾಪಕರು ಆದಂಥ ಲಕ್ಷ್ಮೀನಾರಾಯಣ ನಾಗವಾರ್ ಅವರು ದಿನಾಂಕ 31ನೇ ತಾರೀಕು ಸಂಜೆ 4 ಗಂಟೆಗೆ ಅಕಾಲಿಕ ಮರಣಕ್ಕೆ ಈಡಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಕೋರೋಕ್ಕೋಸ್ಕರ ಇವತ್ತು ಶ್ರದ್ಧಾಂಜಲಿ ಸಭೆಯನ್ನು ಕರೆದೀವಿ. ಅವರು 1967ರಲ್ಲಿ ಹುಟ್ಟಿ ಸುಮಾರು 58 ವರ್ಷಗಳ ಕಾಲ ನಮ್ಮ ಸಂಘಟನೆಯನ್ನು ಬಲಪಡಿಸುವ ನಿಟ್ಟಿನಲ್ಲಿ ಹೋರಾಟಗಳು ಮಾಡ್ತಾ ಬಂದರು. ಬಗರುಕುಂ ಚಳವಳಿಗಳು, ಆಮೇಲೆ ಈ ಉಳುವವನೇ ಒಡೆಯ ಇಂಥ ಕಾನೂನುಗಳು ಬಂದಾಗ ರಾಜ್ಯದಲ್ಲೆಲ್ಲ ತುಂಬ ವಿರೋಧ ವ್ಯಕ್ತಪಡ್ತಾಯಿತ್ತು. ಆ ವಿರೋಧದ ನಡುವೆಯೂ ಸಹ ಅವರು ಎಲ್ಲರನ್ನೂ ಸಂಘಟಿತರಾಗಿ ಹೋರಾಟವನ್ನು ಮಾಡ್ತಾ ಎಲ್ಲ ಜನಾಂಗದ ಬಡವರಿಗೂ ನ್ಯಾಯನ ದೊರಕಿಸ್ಕೊಡುವಂಥ ಕೆಲಸ ಮಾಡ್ತಾಯಿದ್ರು. ಆ ನಂತರದಲ್ಲಿ ಮಧ್ಯದಲ್ಲಿ ಅವರಿಗೆ ಏನು ಈ ಸಂಘಟನೆಗಳ ಒಡಕುಗಳಿಂದ ಸ್ವಲ್ಪ ಮನಸ್ಸಿಗೆ ಆಘಾತ ಆಗಿತ್ತು. ಆದರೂ ಸಹ ತಾವೇ ಸ್ವತಃ ಮತ್ತೆ ಒಂದು ಸಂಘಟನೆಯನ್ನು ಕಟ್ಟಿ ಈ ಒಂದು ಸಂಘಟನೆ ಮುಂಚೂಣಿಯಲ್ಲಿ ಎಲ್ಲ ಜಿಲ್ಲೆಯಲ್ಲೂ ನಮ್ಮ ಕರ್ನಾಟಕ.